ಎಸ್, ನಾಳೆ ಲೋಕಸಭಾ ಚುನಾವಣೆ ಮೊದಲನೇ ಹಂತದ ಮತದಾನ ನಡೆಯಲಿದೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಆ ಕ್ಷೇತ್ರಗಳಲ್ಲಿ ಮತದಾನ ನಡೆಯಲಿದೆ. ಇನ್ನು ಮುಖ್ಯವಾಗಿ ತುಮಕೂರು, ಮೈಸೂರು, ಚಿತ್ರದುರ್ಗ, ಹೀಗೆ ಚಿಕ್ಕಬಳ್ಳಾಪುರ, ಹೀಗೆ ಒಂದು ಮತದಾನ ನಡೆಯಲಿದೆ. ಈ ಒಂದು ಮತದಾನ ಮತಗಟ್ಟೆಗಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಮಲ್ಲೇಶ್ವರಂನ ಗ್ರೌಂಡ್ನಲ್ಲಿ, ಅಂದರೆ ಸರ್ಕಾರಿ ಕಾಲೇಜಿನಲ್ಲಿ ಈಗ ಮತದಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆ ನಡೀತಾ ಇದೆ. ನಾನು ಮುಖ್ಯವಾಗಿ ಮಲ್ಲೇಶ್ವರಂನಲ್ಲಿರುವ ಸರ್ಕಾರಿ ಕಾಲೇಜಿನಲ್ಲೇ ಇರುವೆ. ನೀವು ನೋಡಿಸ್ತಾ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಈಗಾಗಲೇ ಎಲ್ಲ ಸಿದ್ಧತೆನ ಮಾಡಿಕೊಳ್ಳಲಾಗಿದೆ ಅಂತಲೂ ಹೇಳ್ಬೋದು. ನಾಲ್ಕು ಜನ ನೋಡಲ್ ಅಧಿಕಾರಿಗಳು, ಹತ್ತು ಜನ ಅವರ ಜೊತೆ ಸಿಬ್ಬ ಸಿಬ್ಬಂದಿಗಳು ಸೇರಿದಂತೆ ಒಂದು ಟೀಮನ್ನು ಮಾಡಿ ಟೀಮ್ಗೆ ಒಂದು ತರಬೇತಿಯನ್ನು ಸಹ ನೀಡಿ ಇವು ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ನಾಳೆ ಈ ಚುನಾವಣೆ ಇರುವ ಹಿನ್ನೆಲೆ ಅಂತಲೂ ಸಹ ಹೇಳ್ಬೋದು. ಈಗಾಗಲೇ ಟ್ರೈನಿಂಗ್ ಸಹ ನೀಡಲಾಗಿದೆ. ಬೆಳಿಗ್ಗೆ ಆರು ಗಂಟೆಯಿಂದನೇ ಎಲ್ಲ ಸಿದ್ಧತೆ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಪೋಸ್ಟಲ್ ಬ್ಯಾ ಬ್ಯಾಲೆಟ್ ಮತದಾನ ಸಹ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಈ ಒಂದು ಸರ್ಕಾರ ಸರ್ಕಾರಿ ಗೌರ್ಮೆಂಟ್ ಕಾಲೇಜಿನಲ್ಲಿ ನಾನ್ನೂರಕ್ಕೂ ಹೆಚ್ಚು ಒಂದು ಮತದಾರರು ಮತಗಟ್ಟೆಗೆ ಬಂದು ಮತದಾನ ಮಾಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಬಿಗಿ ಪೊಲೀಸ್ ಬಿಗಿ ಬಂದೋಬಸ್ತಿನಲ್ಲಿ ಈ ಒಂದು ಮತದಾನ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ನಾಳೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಶಾಂತಿಯುತವಾಗಿ ಮತದಾನ ನಡೆಯಲು ಇನ್ನು ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ಮುಖ್ಯವಾಗಿ ನಾಳೆಗೆ ಸಿಬ್ಬಂದಿಗಳಿಗೆ ಬೇಕಾದ ಮತದಾನಕ್ಕೆ ಬೇಕಾದ ಎಲ್ಲ ಒಂದು ತರಬೇತಿಯನ್ನು ನೀಡಲಾಗಿದೆ. ಹಾಗೆ ಸಿಬ್ಬಂದಿಗಳು ಸಹ ತರಬೇತಿಯನ್ನು ಪಡೆದುಕೊಂಡು ಇನ್ನು ಮತಗಟ್ಟೆಗಳಿಗೆ ಹೋಗುವುದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮಧ್ಯಾಹ್ನದ ನಂತರ ಈ ಒಂದು ಮತಗಟ್ಟೆಗಳಿಗೆ ಹೋಗುವ ಸಾಧ್ಯತೆ ಇದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಮತಗಟ್ಟೆಗೆ ತರಬೇತಿ ಪಡೆದುಕೊಂಡು ಮತಗಟ್ಟೆಗೆ ಹೋಗಲು ಸಿಬ್ಬಂದಿಗಳಿಗೆ ಮ ಬಿ ಎಂ ಟಿ ಸಿ ಮತ್ತು ಶಾಲಾ ವಾಹನಗಳನ್ನು ನಿಯೋಜನೆ ಮಾಡಲಾಗಿದೆ ಚುನಾವಣಾ ಆಯೋಗದಿಂದ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲ ಬಿಗಿ ಪೊಲೀಸ್ ಬಿಗಿ ಬಂದೋಬಸ್ತ್ ಸೇರಿದಂತೆ ಈ ಐವತ್ತಕ್ಕೂ ಹೆಚ್ಚು ವಾಹನಗಳನ್ನು ಸಹ ನಿಯೋಜನೆ ಮಾಡಲಾಗಿದೆ. ಸಿಬ್ಬಂದಿಗಳನ್ನು ಕರೆದ ಮತಗಟ್ಟೆಗಳಿಗೆ ಕರೆದುಕೊಂಡು ಹೋಗಲಂತನೂ ಸಹ ಹೇಳ್ಬೋದು. ಸಿಬ್ಬಂದಿಗೆ ಬೇಕಾದ ಎಲ್ಲ ಒಂದು ಮಾಹಿತಿಯನ್ನು ಸಹ ನೀಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ವೋಟರ್ ಲಿಸ್ಟ್ ಆಗಿರ್ಬೋದು, E V E V M machine ಆಗಿರ್ಬೋದು, ವಿ ವಿ ಪ್ಯಾಡ್ ಆಗಿರ್ಬೋದು, ಲೇಖನಿ ಸಾಮಗ್ರಿಗಳು, ಹೀಗೆ ಎಲ್ಲ ಜೊತೆಗೆ ಎಲ್ಲ ಒಂದು ಏನು ಮತದಾನಕ್ಕೆ ಬೇಕಾಗುತ್ತೆ ಆ ಒಂದು ಮತದಾನಕ್ಕೆ ಸಂಬಂಧಪಟ್ಟಂತೆ, ಮತಗಟ್ಟೆಗೆ ಸಂಬಂಧಪಟ್ಟಂತೆ ಸಿಬ್ಬಂದಿಗಳಿಗೆ ತರಬೇತಿ ಕೊಟ್ಟು ಆ ಒಂದು ಜೊತೆಗೆ ಎಲ್ಲ ಒಂದು ತೆರಳುವ ಸಿಬ್ಬಂದಿಗಳಿಗೆ ಎಲ್ಲ ಸಿದ್ಧತೆ ಮಾಡಿ ಕಳಿಸಲಾಗ್ತಾ ಇದೆ ಅಂತಲೂ ಸಹ ಹೇಳ್ಬೋದು.
ಬರ್ತಾ ಇರ್ತಕ್ಕಂಥ P R Os, A C R O, polling ಸಿಬ್ಬಂದಿಯವರು ಅಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ numbers, ದಯವಿಟ್ಟು ಚೆಕ್ ಮಾಡಿಕೊಂಡು ತಮ್ಮ ತಮ್ಮ ರೂಮ್ಗೆ ತೆರಳಿ.
ಈಗ ಹೋಗುವ ಸಿಬ್ಬಂದಿಗಳಿಗೆ ಎಲ್ಲ ಒಂದು ಸಿದ್ಧತೆ ಮತ್ತು ಹಾಗೆ B M T C ಬಸ್ಸನ್ನು ಸಹ ನಿಯೋಜನೆ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು.
ನಿಮ್ಮ ಪಾರ್ಟ್ನರ್ಸ್ ಇರ್ತಾರೆ ಅಲ್ಲೇ, ನಿಮ್ಮ ಟೇಬಲ್ಲು ನಿಮ್ಮ ಪಿ ಎಸ್ಗೆ ಸಂಬಂಧಪಟ್ಟ ನಾಲ್ಕು ಜನರು ಇರ್ತಾರೆ.
ಈಗಾಗಲೇ ಎಲ್ಲ ಕಾರ್ಯ ನಡೀತಾ ಇದೆ ಅಂತಲೂ ಹೇಳ್ಬೋದು. ಬೆಂಗಳೂರಿನಲ್ಲಿ ಇನ್ನೂರ ಹನ್ನೊಂದು ವೋಟಿಂಗ್ ಬೂತ್ಗಳಲ್ಲಿ ವೋಟಿಂಗ್ ನಡೆಯುತ್ತೆ ಅಂತಲೂ ಹೇಳ್ಬೋದು. ಒಂದು ಹದಿನೆಂಟು ಸೆಂಟರ್ ಆಫೀಸರ್ಗಳನ್ನ ನೇಮಕ ಮಾಡಲಾಗಿದೆ.
ತಾವು ಯಾರ್ಯಾರು ಅನ್ನೋದು ಹೋಗಿ ಜ್ಞಾಪಕ ಪಡಿಸ್ಕೊಂಡು ಅವ್ರ ಜೊತೆ ನಾಳೆಯವರೆಗೂ ನೀವು ಇರಬೇಕಾಗುತ್ತೆ ಪೋಲಿಂಗ್ ಪರ್ಸನ್ ಜೊತೆಯಲ್ಲಿ.
ಇಂದು ಪೋಸ್ಟರ್ ಪೋಸ್ಟಲ್ ಬ್ಯಾಲೆಟ್ ಮತದಾನ ನಡೆಯಲಿದೆ ಅಂತಲೇ ಹೇಳ್ಬೋದು.
ದಯವಿಟ್ಟು ಯಾರೂ ಟೈಮ್ ವೇಸ್ಟ್ ಮಾಡಬೇಡಿ, ದಯವಿಟ್ಟು ತಮ್ಮ ತಮ್ಮ ರೂಮ್ಗೆ ತೆರಳಿ.
ಇನ್ನು ಎರಡು ಸ್ಟ್ರಾಂಗ್ ರೂಮ್ಗಳನ್ನು ಮಾಡಲಾಗಿದೆ ಅಂತಲೂ ಹೇಳ್ಬೋದು. ಹೀಗೆ ಒಟ್ಟಿನಲ್ಲಿ ಚು ನಾಳೆ ಮತದಾನಕ್ಕೆ ಸಂಬಂಧಪಟ್ಟಂತೆ ಚು ಎಲ್ಲ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮತದಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಅಂತಲೂ ಸಹ ಹೇಳ್ಬೋದು.
ಇಲ್ಲಿ ಪೆಂಡಾಲ್ ಕೆಳಗಡೆ ತಿಂಡಿ ಕಾಫಿ ಆಗಿರೋರು ದಯವಿಟ್ಟು ಹೊರಟ್ಬಿಡಿ. ರಿಸರ್ವ್ ಇರೋರು ಮಾತ್ರ ಈ ಕಡೆ ಬನ್ನಿ, ಮಿಕ್ಕಿದವರೆಲ್ಲ ರೂಮ್ಗೆ ಹೋಗಿ. ಅಲ್ಲಿ ಸುಮ್ಮನೆ ಅನಾವಶ್ಯಕವಾಗಿ ಮಾತನಾಡ್ಕೊಂಡು ಕೂತ್ಕೋಬೇಡಿ, ನಿಮ್ಮ ನಿಮ್ಮ ರೂಮ್ಗೆ
ನಾಳೆ ಈ ಶಾಂತಿಯುತವಾಗಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಮತದಾನ ನಡೆಯಲು ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಹಾಗಾದರೆ ನಾಳೆ ಯಾವ ರೀತಿ ಮತದಾನ ನಡೀತಿಲ್ಲ ಎಂಬುದನ್ನು ಕಾದು ನೋಡಬೇಕಾಗಿದೆ. ಹಾಗೆ ಚುನಾವಣೆ, ಲೋಕಸಭಾ ಚುನಾವಣೆ ಮತದಾನ ಆಗಿ ರಿಸಲ್ಟ್ ಬಂದ ಮೇಲೆ ಯಾರು ವಿನ್ ಆಗುತ್ತಾರೆ ಎಂಬುದನ್ನು ಸಹ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಬಿಂದು ಬೋಸಮ್ಮ, ಬಿಟಿವಿ ನ್ಯೂಸ್, ಬೆಂಗಳೂರು.